Ghee set dosa ಮಾಡುವುದಕ್ಕೆ ಹಿಟ್ಟು ಹೇಗೆ ತಯಾರಿಸುವುದು ಅಂತ ನೋಡೋಣ ಬನ್ನಿ. ಇದು ತುಂಬಾ ಈಸಿ ಹಾಗೂ ಸುಲಭವಾದ ರೆಸಿಪಿ ಫ್ರೆಂಡ್ಸ್. ಹಾಗೆ ಈರುಳ್ಳಿ ತುಪ್ಪದಲ್ಲಿಯೇ ಈರುಳ್ಳಿ ಪಲ್ಯ ಮಾಡುವುದು ಹೇಗೆ ಅಂತ ನೋಡೋಣ. ಇದರ ಜೊತೆ ಈರುಳ್ಳಿ ಪಲ್ಯ ಹಾಗೂ ತೆಂಗಿನಕಾಯಿ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಕೂಡ ಚೆನ್ನಾಗಿರುತ್ತೆ.
ಎರಡುನೂರು ಗ್ರಾಮ್ ಅಕ್ಕಿಯನ್ನು ತೆಗೆದುಕೊಳ್ಳಿ, ಅಥವಾ ನಾಲ್ಕು ಮುಟ್ಟಿಗೆ ಹಾಕಿದರೆ ಎರಡುನೂರು ಗ್ರಾಮ್ ಆಗುತ್ತೆ, ಅಥವಾ ಎರಡು ಬಟ್ಟಲು ಅಕ್ಕಿಯನ್ನು ತೆಗೆದುಕೊಳ್ಳಿ. ನಿಮಗೆ ರೇಷನ್ ಅಕ್ಕಿ ಬೇಕಂದರೆ ರೇಷನ್ ಅಕ್ಕಿ ಅಥವಾ ಇಡ್ಲಿ ಅಕ್ಕಿ ಬೇಕಾದರೂ ಕೂಡ ಹಾಕಿಕೊಳ್ಳಿ. ನಾನು ಮನೆಯಲ್ಲಿ ಯೂಸ್ ಮಾಡುವ ಅಕ್ಕಿಯನ್ನೇ ಹಾಕಿಕೊಂಡಿದ್ದೀನಿ. ಇದಕ್ಕೆ ಒಂದು ಮುಟ್ಟಿಗೆಯಷ್ಟು ಅವಲಕ್ಕಿ, ಅಂದರೆ ಒಂದು ಮುಟ್ಟಿಗೆ ಅಂದರೆ ಐವತ್ತು ಗ್ರಾಮ್, ಐವತ್ತು ಗ್ರಾಮ್ ಅವಲಕ್ಕಿಯನ್ನು ಹಾಕಿ, ಹಾಗೆ ಐವತ್ತು ಗ್ರಾಮ್ ಉದ್ದಿನ ಬೇಳೆಯನ್ನು ಹಾಕಿ, ಒಂದು ಕೈ ಮುಷ್ಟಿಯಷ್ಟು ಉದ್ದಿನ ಬೇಳೆಯನ್ನು ಹಾಕಿ, ಹಾಗೆ ಒಂದು ಟೇಬಲ್ ಚಮಚ ಮೆಂತೆಕಾಳು ಇದನ್ನು ಕೂಡ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಇದನ್ನು ಹಾಕಿದರೆ ದೋಸೆ ಸ್ಮೂತಾಗಿ ಬರುತ್ತೆ. ನೀರನ್ನು ಹಾಕಿ ಇದನ್ನು ಎರಡು ಮೂರು ಟೈಮ್ ಚೆನ್ನಾಗಿ ತೊಳೆದುಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಅಕ್ಕಿ ಬೆಳ್ಳಗಾಗುವವರೆಗೆ ಎರಡು ಮೂರು ಸರಿ ತೊಳೆದಿಟ್ಟುಕೊಳ್ಳಬೇಕು. ಹಾಗೆ ನೀರನ್ನು ಹಾಕಿ ಮೂರು ಗಂಟೆ ಕಾಲ ನೆನೆಸಿದರೆ ಸಾಕು, ಹಿಟ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ, ದೋಸೆ ಸ್ಮೂತಾಗಿ ಕೂಡ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಇವಾಗ ಮುಚ್ಚಿಡಿ. ಹಾಗೆ ಮೂರು ತಾಸು ನೆನೆದ ಮೇಲೆ ಅಕ್ಕಿಯನ್ನು ನೋಡಿ ಈ ಥರದಲ್ಲಿ ಚೆನ್ನಾಗಿ ನೆಂದಿದೆ. ಇದನ್ನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ, ಅಥವಾ ನಿಮ್ಮ ಕಡೆ ಗ್ರೈಂಡರ್ ಇದ್ದ ಗ್ರೈಂಡರಲ್ಲಿ ಕೂಡ ಹಾಕಿಕೊಳ್ಳಬಹುದು.
ಈ ಸೆಟ್ ದೋಸೆ ತುಂಬಾ ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್, ಹಾಗೂ ತುಂಬಾ ಸಿಂಪಲ್ ರೆಸಿಪಿ ಫ್ರೆಂಡ್ಸ್. ಹಿಟ್ಟನ್ನು ಈ ಥರದಲ್ಲಿ ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಬೇಕು ಫ್ರೆಂಡ್ಸ್. ಇದನ್ನು ನುಣ್ಣಗೆ ರುಬ್ಬಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಹಾಕಿ ಒಂದು ಸ್ವಲ್ಪ ನೀರನ್ನು ಜಾರಲ್ಲಿ ಹಾಕಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ. ದೋಸೆ ಹಿಟ್ಟಿನ ಹದಕ್ಕಿನ್ನೂ ಸ್ವಲ್ಪ ನೀರಿನ ಥರದಲ್ಲಿರಬೇಕು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದು ನೋಡಿ, ಈ ಥರದಲ್ಲಿ ಹಿಟ್ಟು ರೆಡಿ ಮಾಡಿಕೊಳ್ಳಿ. ಒಂದು ಎಂಟು ತಾಸು ನೆನೆಯಲು ಬಿಡಿ. ರಾತ್ರಿ ನೈಟ್ ಎಲ್ಲ ರುಬ್ಬಿ ಹಾಗೆ ನೆನೆಯಲು ಬಿಟ್ಟರೆ ಚೆನ್ನಾಗಿ ಬೆಳಗ್ಗೆ ಚೆನ್ನಾಗಿ ಉಬ್ಬುತ್ತೆ. ಇವಾಗ ತುಪ್ಪದ ಈರುಳ್ಳಿ ಪಲ್ಯ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಸಿಂಪಲ್ ಆದ ರೆಸಿಪಿ ಫ್ರೆಂಡ್ಸ್. ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕಿಕೊಳ್ಳಿ. ತುಪ್ಪ ಚೆನ್ನಾಗಿ ಕಾದ ಮೇಲೆ ಎರಡು ಚಿಟಿಕೆಯಷ್ಟು ಸಾಸಿವೆ ಹಾಗೂ ಕಾಲು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಹಾಕಿ, ಹಾಗೆ ಹಸಿಮೆಣಸಿಕಾಯಿ ಎರಡು ಹಸಿಮೆಣಸಿಕಾಯನ್ನು ಹಾಕಿ ನಡುವಲ್ಲಿ ಕಟ್ ಮಾಡಿ ಹಾಕಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಉದ್ದುದ್ದಾಗಿ ಕಟ್ ಮಾಡಿಟ್ಟುಕೊಂಡ ಎರಡು ಈರುಳ್ಳಿ, ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಪಲ್ಯನೂ ಮಾಡಿಕೊಳ್ಳಬಹುದು. ಇದನ್ನು ಚೆನ್ನಾಗಿ ಬೇಯಿಸಿ ಫ್ರೆಂಡ್ಸ್. ಅಷ್ಟು ಜಾಸ್ತಿ ಕಂದು ಬಣ್ಣನೂ ಬರಬಾರ್ದು, ಅಷ್ಟು ಹಸಿಯಾಗಿ ಇರಬಾರ್ದು, ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ, ಕಾಲು ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಕೊಳ್ಳಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸಬೇಕು ಫ್ರೆಂಡ್ಸ್. ಜಾಸ್ತಿ ಹೊತ್ಸೋಕೆ ಹೋಗಬೇಡಿ, ಹಾಗೆ ಚೆನ್ನಾಗಿ ಒಂದು ಹಸಿ ಸ್ಮೆಲ್ ಹೋಗುತ್ತೆ ಅದುವರೆಗೆ ಚೆನ್ನಾಗಿ ಸ್ವಲ್ಪ ಈರುಳ್ಳಿಯನ್ನು ಚೆನ್ನಾಗಿ ಬಾಡಿಸಿಕೊಳ್ಳಿ. ಕರಿಬೇವಿನ ಸೊಪ್ಪು ಕೂಡ ಹಾಕಿಕೊಳ್ಳಿ, ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ತುಪ್ಪದ ಈರುಳ್ಳಿ ಪಲ್ಯ ರೆಡಿಯಾಗಿದೆ.
ಸೆಟ್ ದೋಸೆ ಮಾಡುವುದಕ್ಕೆ ಹಿಟ್ಟು ಎಂಟರಿಂದ ಒಂಬತ್ತು ತಾಸು ನೆನೆ ಇಟ್ಟಿದ್ದ ಹಿಟ್ಟು ಇವಾಗ ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಜಾಸ್ತಿ ಗಟ್ಟಿ ಕೂಡ ಆಗಿರಬಾರದು, ಏಕೆಂದರೆ ದೋಸೆ ತವ ಮೇಲೆ ಹಾಕಿದರೆ ಅದೇ ತಾನೇ ರೌಂಡ್ ಆಗುತ್ತೆ. ನೀವು ಸ್ಪೂನಿಂದ ದೋಸೆಯನ್ನು ಹಾಕಕ್ಕೆ ಹೋಗಬೇಡಿ, ಮೇಲೆ ಹಿಟ್ಟು ಮಾತ್ರ ಹಾಕಿ. ಇವಾಗ ನೋಡಿ, ದೋಸೆ ತವ ಚೆನ್ನಾಗಿ ಕಾದಿದೆ. ಕಾದ ಮೇಲೆ ಈ ಹಿಟ್ಟನ್ನು ಹಾಕಿ, ಈ ಥರದಲ್ಲಿ ಈ ಹಿಟ್ಟನ್ನು ಹಾಕಿ ಸಾಕು. ಸ್ಪೂನಿಂದ ರೌಂಡ್ ಮಾಡುವುದಕ್ಕೆ ಹೋಗಬೇಡಿ, ಈ ಥರದಲ್ಲಿ ಹಾಕಿದರೆ ಸಾಕು. ಸೆಟ್ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇದರ ಮೇಲೆ ಒಂದು ಮುಚ್ಚುಳವನ್ನು ಮುಚ್ಚಿ, ಕ್ಯಾಪನ್ನು ಮುಚ್ಚಿ, ಸ್ವಲ್ಪ ಕ್ಯಾಪನ್ನು ಮುಚ್ಚಿ ಆಮೇಲೆ ಓಪನ್ ಮಾಡಿ ಇದಕ್ಕೆ ತುಪ್ಪವನ್ನು ಹಾಕಿ. ನಿಮಗೆ ಇಷ್ಟ ಆದರೆ ತುಪ್ಪ ಹಾಕಿಕೊಳ್ಳಿ ಅಥವಾ ಎಣ್ಣೆ ಕೂಡ ಹಾಕಿಕೊಳ್ಳಬಹುದು. ಆದರೆ ಇದು ತುಪ್ಪದ ಸೆಟ್ ದೋಸೆ ಆಗಿರೋದ್ರಿಂದ ತುಪ್ಪ ಹಾಕಿದರೆ ಇನ್ನೂ ಈರುಳ್ಳಿ ಪಲ್ಯಕ್ಕೆ ಇದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ತುಪ್ಪದ set dosa ready, ghee ದೋ ಘೀ ಸೆಟ್ ದೋಸೆ ರೆಡಿಯಾಗಿದೆ. ಇದೇ ಹಿಟ್ಟಿನಲ್ಲಿ ದೋಸೆ ಹಾಕಿದ ಮೇಲೆ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ ಹಾಗೂ ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮೇಲೆ ಹಾಕಿ ಆಮೇಲೆ ಕ್ಯಾಪ್ ಮುಚ್ಚಿದರೆ ಉತ್ತಪ್ಪ ಆಗುತ್ತೆ. ಆ ಥರದಲ್ಲಿ ಕೂಡ ಮಾಡಿಕೊಳ್ಳಬಹುದು ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ಗೀ ದೋಸೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಲ್ ಐಕಾನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟೇ ನಿಮಗೆ ಬರುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದರೆ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ friends. Thank you to all friends. ಧನ್ಯವಾದಗಳು.